ಆಗಿದೆ. ನೀವು ಇದನ್ನ ಕಟ್ಟಿದಾಗ ಈ ಮನೆಗೆ ಎಷ್ಟು ಕಾಸ್ಟ್ ಬಿತ್ತು ನಾನು ಅದನ್ನೇ ಕೇಳಿಲ್ಲ. ಫುಲ್ hometour ಎಲ್ಲ ಮಾಡಿದೀನಿ, ಆದ್ರೆ ಮನೆಗೆ ಎಷ್ಟಾಗಿದೆ ಅಂತ ಕೇಳಿ
ಇದು ಯೂಟ್ಯೂಬ್ ಅಲ್ಲಿ ನೋಡಿ ಇಷ್ಟ ಆಗಿ ಇದೇ ಬೇಕು ಅಂತ ಅಲ್ಲಿಂದ ತರಿಸ್ಕೊಂಡಿದ್ದು.
ಹೇಳ್ಬೋದು. ನೋಡಿ, ಈ ರೀತಿ ಆಚೆ ನಿಂತ್ಕೊಂಡ್ರೆ ಗಾಳಿ ಬೆಳಕು
ಇದು ಹೌದು, ಇದು ವೆಟ್ರಿಫೈಡ್.
ಇದ್ರಾಗೂ ಎರಡು ಡ್ರಾ ಇದೆ, ಹಾಗೆ ಸ್ಟೆಪ್ ಅದು ಕೂಡ POP wood ಅಲ್ಲಿ ಮಾಡಿರೋದು.
ಇದೆ.
ಡಿಸೈನ್ ಇವರು ಗೂಗಲ್ ಅಲ್ಲಿ ಸರ್ಚ್ ಮಾಡಿ ನೋಡಿ, ಝೂಮರ್ ಲೈಟ್. ಕೂತ್ಕೊಂಡು ಮಾತಾಡ್ತಾ ಟೈಮ್ ಕಳಿಬೋದು. ಪಾರ್ಟಿ ಹೆಣ್ಮಕ್ಳಿಗೆ ಎಷ್ಟು ಜಾಗ ಇದ್ರು ಸಾಕಾಗೋದಿಲ್ವಲ್ಲ. ಸ್ಟೆಪ್ ನೋಡಿ, ಓಪನ್ ಹಾಲ್ ಉಳ್ಕೊಂಡಿದೆ. ಎಷ್ಟು ಇಲ್ಲಿ ಜೋಕಾಲಿ ಹಾಕಿದ್ದಾರೆ, ಈ ಜಾಗದಲ್ಲಿ ಅವರು ಜೋಕಾಲಿ ಹಾಕಿದ್ದಾರೆ. ನೀವು ಈ ಹಿಂದಿನ ವಿಡಿಯೋ ನೋಡಿದ್ರಲ್ಲ, ಅದು ಬಂದು ಬೇಸ್ಮೆಂಟ್ ಅಲ್ಲಿ ಇರ್ತಕ್ಕಂತ ಪಾರ್ಟ್ 1 ವಿಡಿಯೋನ ಶೇರ್ ಮಾಡ್ಕೊಂಡಿದ್ದೆ. ಇವತ್ತಿನ ವಿಡಿಯೋದಲ್ಲಿ ನಾನು ಸೆಕೆಂಡ್ ಫ್ಲೋರ್ ಮತ್ತೆ ಥರ್ಡ್ ಫ್ಲೋರ್ ಅಲ್ಲಿ ಈ ಮನೆ ಯಾವ ರೀತಿ ವಿಂಗಡಣೆ ಆಗಿದೆ ಅನ್ನೋದನ್ನ ಶೇರ್ ಮಾಡ್ತೀನಿ. ಬನ್ನಿ, ಇವಾಗ ವಿಡಿಯೋ ನೋಡೋದಕ್ಕೂ ಮುಂಚೆ ಶೇರ್ ಅಂಡ್ ಲೈಕ್ ಮಾಡಿದಿರ ಅಲ್ವಾ? ಈ ವಿಡಿಯೋ ಸ್ಟಾರ್ಟ್ ಮಾಡೋಣ, ತಡ ಮಾಡೋದ್ ಬೇಡ. ಫಸ್ಟ್ ಇವಾಗ ನಾನು ನಿನ್ನೆ ಇಲ್ಲಿವರೆಗೂ ನಿಲ್ಸಿದ್ದೆ, ಅಂದ್ರೆ ಸೆಕೆಂಡ್ ಫ್ಲೋರ್ ಹೋಗ್ತಾ ಇದ್ದೆ. ಫಸ್ಟ್ ಈ ಕಂಬದ ಬಗ್ಗೆ, ಕಂಬ ನೋಡ್ತಿದ್ದಂಗೆ ನನ್ನ ಅಟ್ರಾಕ್ಟ್ ಮಾಡ್ತು. ಈ ಕಂಬದ ಬಗ್ಗೆ ರಾಖಿ ಅವ್ರ ಹತ್ರ ಮಾತಾಡ್ತಾ ಇದ್ರು, ವಿಶೇಷತೆ ಏನು, ಇದು ಎಲ್ಲಿಂದ ತರಿಸಿದ್ರು ಅದನ್ನೆಲ್ಲ ತಿಳ್ಕೊಳ್ಳೋಣ. ಏನ್ ರಾಖಿ ಇದೆ, ಯಾವ ರೀತಿ?
ಇದು ಅಕ್ರಾಲಿಕ್ ಅಂದ್ರೆ ಫೈಬರ್ ಮೆಟೀರಿಯಲ್.
ಹಾ ಹಾ
ಇದು ಗುಜರಾತಿಂದ ತರಿಸಿದ್ದು, 3 ಪೀಸ್.
ಹೌದಾ?
ಮೇಲ್ಗಡೆ 2 ಪೀಸ್ ಇದೆ, ಫ್ರಂಟ್ ಅಲ್ಲಿ 1 ಪೀಸ್ ಇದೆ.
ಹಾ
ಇದು ಗುಜರಾತ್. ಇದು ಯೂಟ್ಯೂಬ್ ಅಲ್ಲಿ ನೋಡಿ ಇಷ್ಟ ಆಗಿ ಇದೇ ಬೇಕು ಅಂತ ಅಲ್ಲಿಂದ ತರಿಸ್ಕೊಂಡಿದ್ದು.
ಹಾ ಹೌದಾ? ಮೂರ್ ಪೀಸ್ ಇಲ್ಲೆಲ್ಲ ಸಿಗುತ್ತೆ?
ಇಲ್ಲ, ಸರ್ಚ್ ಮಾಡಿದ್ವು, ಇಲ್ಲಿ ಸಿಗುತ್ತೆ. ಬಟ್ ಈ ತರ ಡೈಮಂಡ್ಸ್ ಕಟ್ ಎಲ್ಲ ಬರಲ್ಲ, ರೌಂಡ್ ಶೇಪ್ ಬರುತ್ತೆ, ಮತ್ತೆ ಅದು ಡಿಸೈನ್ ಬೇರೆ ಇರುತ್ತೆ.
ಹಾ ಹಾ ಬೇರೆ.
ಆ ಡಿಸೈನ್ ಇಷ್ಟ ಆಗಿಲ್ಲ ನಮ್ಗೆ.
ಹೌದಾ? ಇದು ಗುಜರಾತ್ ಇಂದ ತರಿಸ್ಕೊಂಡ, ತುಂಬಾ ಚೆನ್ನಾಗಿದೆ ನೋಡಿ ಯಾವ ರೀತಿ ಇದೆ. ನಾನು ಎಲ್ಲೂ ನೋಡಿರ್ಲಿಲ್ಲ, ಇದೇ ಫಸ್ಟ್ ಅಮೌಂಟ್.
ಇದು ಅಮೌಂಟ್ ಬಂದು ಗುಜರಾತಿಂದ ಬಂದಿದ್ದು 6,500 ಒಂದ್ ಪೀಸ್ ಇದು.
ಹೌದಾ?
ಇಲ್ಲಿ 10,500 ರುಪೀಸ್ ಹೇಳ್ತಾರೆ, ನೆಗೋಷಿಯಬಲ್.
10,500 ಹೇಳಿದ್ರು, ನೀವು ಅಲ್ಲಿಂದ 6,500 ತರಿಸ್ಕೊಂಡಿದ್ದೀರಾ.
ಹಾ ಹೌದು.
ಈಗ ಈ ಕಲ್ಲೆಲ್ಲ ಮೆಟ್ಲೆಲ್ಲ ಯಾವ ಇದೆ?
ಮೆಟ್ಲು ಇದು 3.5 ಅಡಿ ಬರುತ್ತೆ.
ಇದೆ 3.5 ಅಡಿ.
3.5 ಅಡಿ ಬರುತ್ತೆ.
ತುಂಬಾ ಚೆನ್ನಾಗಿದೆ, ಫ್ರೀ ಆಗಿ ಆರಾಮಾಗಿ ನಡ್ಕೊಂಡು.
ಸ್ಪೇಸ್ ಇದು ಸ್ಪೇಸ್ ದೊಡ್ಡದಾಗಿ ಇರ್ಲಿ, ಏನೋ ಮೆಟೀರಿಯಲ್ ತಗೊಂಡು ಹೋಗಕ್ಕೆ ಇಟ್ಕೊಂಡು ಹೋಗಕ್ಕೆ ದೊಡ್ಡದಾಗಿ ಇರ್ಲಿ ಅಂತ 3 ಅಡಿ ಮಾಡ್ಕೊಂಡಿದೀವಿ.
ಹೌದಾ? ಇದು ಇದಕ್ಕೆಲ್ಲ ಗ್ಲಾಸ್ ಎಲ್ಲ ಅವರೇ?
ಹೌದು, ಇದೆಲ್ಲ ಲಂಸಮ್ ಪೂರ್ತಿ ಕೊಟ್ಬಿಟ್ಟಿದ್ವು. Over all material with material ಅವ್ರಿಗೆ ಕೊಟ್ಟಿದ್ವು.
ಹೌದಾ? ಎಷ್ಟು ಕೊಟ್ಟಿದ್ರು?
ನರೇಶ್ ಪಟೇಲ್ ಅಂತ ಗುಜರಾತ್ ಅವರು, ಬಹಳ ಒಳ್ಳೆ ವರ್ಕರ್, ಚೆನ್ನಾಗಿ ಮಾಡ್ಕೊಟ್ರು.
ಹಾ, ತುಮಕೂರಲ್ಲಿದೆ.
ತುಮಕೂರಲ್ಲಿ ಇದ್ದಾರೆ.
ಮಾಡಿದಾರ ಅವರೇ ಸಣ್ಣಗೆ ಹುಳುಕಿದ.
ಹೌದು ಹೌದು, ಅವರೇ. ನರೇಶ್ ಪಟೇಲ್. ನರೇಶ್ ಪಟೇಲ್.
ಎಷ್ಟು ಕೊಟ್ಟಿದ್ರು?
ಇದು 3 ಲಕ್ಷ ಕೊಟ್ಟಿದ್ವು.
3 ಲಕ್ಷ ಕೊಟ್ಟಿದ್ರ. ಈಗ ಬನ್ನಿ, ಮೆಟ್ಲುಗಳು ಎಲ್ಲ ಆಯ್ತಲ್ಲ, ಈಗ ಮೇಲ್ಗಡೆ ಫ್ಲೋರ್ ಯಾವ ರೀತಿ ಇದೆ ಅಂತ ನೋಡೋಣ.
ವಿತ್ ಮೆಟೀರಿಯಲ್ ಅವ್ರಿಗೆ ಕೊಟ್ಟಿದ್ವು.
ವಾಲ್ ನೋಡಿ, ಇದೊಂದು ವಾಲ್ ಬಗ್ಗೆ ಹೇಳ್ತೀರಾ? ನೋಡಿ, ಇಲ್ಲಿ ಮೇಲ್ಗಡೆ ಹೋಗೋ ಹತ್ರನು POP ಇದೆ. ವಾಲ್ ಬಂದಿದೆ ನೋಡಿ. ವಾಲ್ ಎಲ್ಲ ಇದು ಇದೆ ಕಲ್ಲ
ಇದು ಹೌದು, ಇದು vitrified tiles.
vitrified Tiles ಇದು ನೋಡಿ.
Vitrified tiles,
ವೆಟ್ರಿಫೈಡ್ ಟೈಲ್ಸ್ ಅಲ್ಲಿ ವಾಲ್ ಈ ರೀತಿ ಡಿಸೈನ್ ಅಂದ್ರೆ
wooden design, wooden format ಬರುತ್ತೆ ಇದು.
ಫೋಟೋ ಫೋಟೋ ಫ್ರೇಮ್ ತರ ನಾವೀಗ ವುಡ್ ವರ್ಕ್ ಅಲ್ಲಿ ಎಲ್ಲ ಮಾಡಿಸ್ತೀವಲ್ಲ, ಅದೇ ರೀತಿ ಇವ್ರು ಕಲ್ಲೇ ಡಿಸೈನರ್ ಹಾಕ್ಬಿಟ್ಟು ಫೋಟೋಗಳನ್ನ ಇಲ್ಲಿ ಹಾಕೋ ತರ ಮಾಡಿದ್ದಾರೆ. ನೋಡಿ, ಇಲ್ಲೊಂದು ಈ ಕಿಟಕಿ ಬಂದಿದೆಯಲ್ಲ, ಇದು ತುಂಬಾ ಚೆನ್ನಾಗಿ ಬೆಳಕೆಲ್ಲ ಬರ್ತಾ ಇದೆ.
ಬೇಕು.
ಇದು ಕಬ್ಬಿಣದಲ್ಲಿ ಒಂದು ದೊಡ್ಡ ಕಿಟಕಿ ಮಾಡ್ಸಿದ್ದಾರೆ. ಇದು ಆಚೆ ತೋಟ ಎಲ್ಲ ಇರೋದ್ರಿಂದ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಆಚೆ ವ್ಯೂ ಎಲ್ಲ ಇಲ್ಲಿಂದ ನಿಂತ್ಕೊಂಡು ನೋಡಿದ್ರೆ. ಹಾಗೆ ಬೆಳಕು ಕೂಡ ವ್ಯೂ ಬೇಕಿದ್ರೆ ನೀವು ನೋಡ್ಬೋದು, ತೋಟದ ವ್ಯೂ ಕಾಣುತ್ತೆ, ಬೆಳಕು ಕೂಡ ಕಿಟಕಿ ಇದು ತುಂಬಾ.
ಇದು ಬಂದು ಗ್ಯಾಲಕ್ಸಿ ಗೋಲ್ಡ್ ಅಂತ ಇದು ಕಲ್ಲಿದು. ಅಂದ್ರೆ night time day time gold ಚುಚ್ಚುಕ್ಕಿ ಬರುತ್ತೆ, ಗೋಲ್ಡ್ ಚುಚ್ಚುಕ್ಕಿ ಪ್ಯಾಚ್ ಪ್ಯಾಚಸ್ ಬರುತ್ತಲ್ಲ, ಆ ಮಿಂಚುತ್ತೆ ಇದು.
ಅದು ಮಿಂಚುತ್ತೆ. ಇದು ಮನೆಗೆ
ಮನೆಗೆ ಯೂಸ್ ಮಾಡಿರೋದೆಲ್ಲ ಗ್ರಾನೈಟ್ ಪೂರ್ತಿ ಇದೇನೆ.
ಮೆಟ್ಲಿಗೆಲ್ಲ ಇದೇ ರೀತಿ
ಮೆಟ್ಲಿಗೆಲ್ಲ ಇದೆ, ಕಿಚನ್ಗೆಲ್ಲ ಇದೆ, ಮತ್ತೆ half round, full round, double round ಎಲ್ಲ ಇದೆ ಮಾಡಿರೋದು.
ಎಲ್ಲದಕ್ಕೂ ಇದೇ ಕಲ್ಲನ್ನೇ ಉಪಯೋಗಿಸಿದ್ದೀರಾ?
ಹೌದು
ಕಲ್ಲು ತುಂಬಾ ಇದು ಗ್ರನೈಟ್.
ಹೌದು, ಗ್ರಾನೈಟ್ ಗ್ಯಾಲಕ್ಸಿ ಗೋಲ್ಡ್.
ಇದು ಬಂದು ಸೆಕೆಂಡ್ ಫ್ಲೋರ್. ಬರೀ ಇವಾಗ ಗೊತ್ತಾಗುತ್ತೆ ನೋಡಿ. ಸೆಕೆಂಡ್ ಫ್ಲೋರ್ ಅಲ್ಲಿ POP ನೋಡಿ, ಇದೊಂದು POP ಇಷ್ಟ ಆಯ್ತು. ಇದು ಯಾವ ರೀತಿ POP mould ಅದಕ್ಕೂ ಗ್ಯಾಪ್ ಕೊಟ್ಟಿದ್ದಾರೆ ಏನೋ ಅನ್ಸುತ್ತೆ. ಮೋಲ್ಡ್ಗೆ ಪೇಂಟ್ ಮಾಡಿದ್ದಾರೆ, ಅದ್ರ ಕೆಳಗಡೆ ಸ್ಟೆಪ್ಗೆ POP ಮಾಡಿದ್ದಾರೆ. ಇದೊಂದು POP ಎಲ್ಲೂ ಖಾಲಿ ಬಿಟ್ಟಿಲ್ಲ, ಎಲ್ಲಾ ಕಡೆನೂ POP ಅಂದ್ರೆ ಕಾಣಿಸ್ತಾ ಇದೆ. ಅರ್ಕ್ಯಾಲಿಕ್ಸ್, ಇದು ಅರ್ಕ್ಯಾಲಿಕ್ ಅಂತಾರೆ ಇದನ್ನ ಸೀಟಾ, ಇದು ಅರ್ಕ್ಯಾಲಿಕ್ಸ್ ಸೀಟು, ಅದು ಕೂಡ POP wood ಅಲ್ಲಿ ಮಾಡಿರೋದು. ಡಿಸೈನ್ ಇವರು ಗೂಗಲ್ ಅಲ್ಲಿ ಸರ್ಚ್ ಮಾಡಿದ್ರಂತೆ. ಹಾಗೆ ಬಂದು ಝೂಮರ್ ಲೈಟ್ ನೋಡಿ, ಝೂಮರ್ ಲೈಟ್ ಈ ರೀತಿ ಝೂಮರ್ ಲೈಟ್ ಇದೆ. ಇದು ಬಂದು ಫಸ್ಟ್ ಈಗ ನಾವು ಮೇಲ್ಗಡೆ ಹತ್ತು ಬಂದ್ವಲ್ಲ, ಫಸ್ಟ್ ಈಗ ಈ ತರ ನಿಂತ್ಕೊಂಡ್ರೆ ಲೆಫ್ಟ್ ಸೈಡ್ ಒಂದ್ ರೂಮ್ ವಿಂಗಡಣೆ ಆಗಿದೆ, ರೈಟ್ ಸೈಡ್ ಅಲ್ಲಿ ಒಂದ್ ರೂಮ್ ಇದೆ. ಈಗ ಫಸ್ಟ್ ಲೆಫ್ಟ್ ಸೈಡ್ ಅಲ್ಲಿ ಬನ್ನಿ. ಇದು ಮಾಸ್ಟರ್ ಬೆಡ್ರೂಮ್. ಲೆಫ್ಟ್ ಸೈಡ್ ಅಲ್ಲಿ ಇರೋದು ಮಾಸ್ಟರ್ ಬೆಡ್ರೂಮ್ ಇದು. ಇದು ಬಂದು ಮಾಸ್ಟರ್ ಬೆಡ್ರೂಮ್. ನೀವು ನೋಡ್ತಾ ಇರ್ಬೋದು ಎಷ್ಟು ಉದ್ದ ಇದೆ ಅಂದ್ರೆ ಎರಡ್ ರೂಮ್ ವಿಂಗಡಣೆ ಆಗೋಷ್ಟು ಜಾಗದಲ್ಲಿ ಒಂದೇ ರೂಮ್ ವಿಂಗಡಣೆ ಆಗಿದೆ. ತುಂಬಾ ತುಂಬಾ ಜಾಗ ಎಲ್ಲ ಫ್ರೀ ಆಗಿದೆ, ನೀವು ನೋಡ್ತಾ ಇರ್ಬೋದು. ಇದಕ್ಕೂ ಕೂಡ POP ಇದೆ. POP ಗೆ ನೋಡಿ, POP ಎಷ್ಟು ಚೆನ್ನಾಗಿ ಸಿಂಪಲ್ ಆಗಿದೆ ಇಲ್ಲಿ ಇರ್ತಕ್ಕಂಥ POP. POP light ಕೂಡ ಈ ರೀತಿಯಾಗಿದೆ. ಅದು ನೈಟ್ ಅಲ್ಲೆಲ್ಲ ಎಫೆಕ್ಟ್ ಜಾಸ್ತಿ ಕಾಣಿಸುತ್ತೆ. ಇವಾಗ ಡೇ ನಾನು ವಿಡಿಯೋ ಶೂಟ್ ಮಾಡ್ತಾ ಇರೋದ್ರಿಂದ ಲೈಟ್ ಎಫೆಕ್ಟ್ ಅಷ್ಟು ಕಾಣಿಸ್ತಾ ಇಲ್ಲ. ತುಂಬಾ ಚೆನ್ನಾಗಿದೆ. ಇವರು ಕಾಟ ಇನ್ನು ದೊಡ್ಡ ಕಾಟ ಎಲ್ಲ ಹಾಕಿಲ್ವಲ್ಲ, ಅದರಿಂದ ತುಂಬಾ ಜಾಸ್ತಿ ಸ್ಪೇಸ್ ಕಾಣಿಸ್ತಾ ಇದೆ. ಕಾಟ ಎಲ್ಲ ಹಾಕಿದ್ರೆ ತುಂಬಾ ಅಂದ್ರೆ ಇಲ್ಲಿ ಇಷ್ಟು ಜಾಗ ಉಳ್ಕೊಳೋದಿಲ್ಲ. ಇವ್ರು ಬಂದು ಇಲ್ಲೂ ಕೂಡ ವಾರ್ಡ್ರೋಬ್ ಅಲ್ಲಿ ಈ ತರ ಡ್ರೆಸ್ಸಿಂಗ್ ಟೇಬಲ್ ಇದೆ. ಅದು ಎದುರುಗಡೆ ಅಂದ್ರೆ ಅದ್ರ ಎದುರುಗಡೆ ಮಾಡಬಾರ್ದು ಅನ್ನೋ ಕಾರಣಕ್ಕೆ ಇಲ್ಲಿ ಸೈಡ್ ಅಲ್ಲಿ ಡ್ರೆಸ್ಸಿಂಗ್ ಟೇಬಲ್ ಮಾಡಿದ್ದಾರೆ, ನೋಡ್ಬೋದು ನೀವು. ಈ ಒಳಗಡೆ ಬಂದ್ರೆ ಡ್ರೆಸ್ಸಿಂಗ್ ಟೇಬಲ್ ಅಲ್ಲಿ ಏನ್ ಬೇಕಾದ್ರೂ ನಾವು ಹೆಣ್ಮಕ್ಳಿಗೆ ಎಷ್ಟು ಜಾಗ ಇದ್ರೂ ಸಾಕಾಗೋದಿಲ್ವಲ್ಲ. ಸ್ಟೆಪ್ ನೋಡಿ, 4 ಸ್ಟೆಪ್ ಇದೆ. ಈ ರೀತಿಯಾಗಿ ಅರೇಂಜ್ ಮಾಡ್ಕೊಂಡಿದ್ದಾರೆ ಅವರು.
ಇದು ಮಾಸ್ಟರ್ ಬೆಡ್ರೂಮ್ ನೋಡಿ, ಈ ರೀತಿಯಾಗಿದೆ. ಇಲ್ಲೂ ಕೂಡ ಈ ರೀತಿ 3 ಸ್ಟೆಪ್ ಇದೆ, ನೀವು ನೋಡ್ತಾ ಇರ್ಬೋದು. ಹಾಗೆ ಇಲ್ಲಿ ಬಂದ್ರೆ ಕಬರ್ಡ್ ಕೆಳಗಡೆ, ಅದ್ರಲ್ಲಿ ಈ ರೀತಿಯಾಗಿ ಡ್ರಾ ಮತ್ತೆ ಕಬರ್ಡ್ಗಳನ್ನ ಇಟ್ಟಿದ್ದಾರೆ. ಇದಿಷ್ಟ ಆದ್ರೆ ವಾರ್ಡ್ರೋಫ್, ನೀವು ವಾರ್ಡ್ರೋಫ್ ನೋಡ್ತಾ ಇರ್ಬೋದು, ತುಂಬಾ ದೊಡ್ಡದಾಗಿದೆ ವಾರ್ಡ್ರೋಫ್. ಮೇಲ್ಗಡೆ ಕೆಳಗಡೆ ಎರಡು ಕಡೆನೂ ಇದೆ. ಬರ್ಬೋದು. ಇಲ್ಲಿ 2 ಡ್ರಾ ಕೊಟ್ಟಿದ್ದಾರೆ, ಇವು ಲಾಕರ್ಗಳು 2. ಇದು ಬಂದ್ರೆ ಬಟ್ಟೆಗಳನ್ನ ಹ್ಯಾಂಗ್ ಮಾಡೋದಕ್ಕೆ, ಹ್ಯಾಂಗರ್ಗಳಿಗೆ ಹಾಕೋದಕ್ಕೂ ಕೂಡ ಸ್ಟೆಪ್ ಇದೆ. ಫುಲ್ ಲೆಂತ್ ಇದೆ. ಇಲ್ಲಿ ಬಂದು 1 2 3 3 ಚಿಕ್ಕ ಚಿಕ್ಕದಾಗಿ ಕಂಪಾರ್ಟ್ಮೆಂಟ್ ಗಳಾಗಿದೆ. ನಮ್ದು ಅದೆಲ್ಲ ನಮ್ ಇಷ್ಟ, ನಮ್ಗೆ ಯಾವ ರೀತಿ ಬೇಕೋ ಆ ರೀತಿ ಕಂಪಾರ್ಟ್ಮೆಂಟ್ ಕೊಡಿಸ್ಬೋದು. ಫುಲ್ ದೊಡ್ಡದಾಗಿದೆ, ಅಂದ್ರೆ ರೂಮ್ ಕೂಡ ದೊಡ್ಡದಿರೋದ್ರಿಂದ ವಾರ್ಡ್ರೋಬ್ ಎಲ್ಲ ಫುಲ್ ದೊಡ್ಡದಾಗಿ ವಿಂಗಡಣೆ ಆಗಿದೆ ನೋಡಿ ಈ ರೀತಿಯಾಗಿ. ಇದು ಕೂಡ ಹೆಣ್ಮಕ್ಳುಗಳಿಗೆ ಸೀರೆ ಹಾಕೋದಕ್ಕೆಲ್ಲ ಹ್ಯಾಂಗರು, ಸ್ಟೆಪ್, ಇದ್ರಾಗೂ 2 ಡ್ರಾ ಇದೆ, ಹಾಗೆ ಸ್ಟೆಪ್ಗಳಿದೆ. ಈ ರೀತಿಯಾಗಿರ್ತಕ್ಕಂಥ ವಾರ್ಡ್ರೋಬ್ ಇದು ನೋಡಿ, ತುಂಬಾ ದೊಡ್ಡದಾಗಿರ್ತಕ್ಕಂಥ ವಾರ್ಡ್ರೋಬ್. ಮೇಲೂ ಕೂಡ ಮನೆಗೆ ಬೇಕಾಗಿರ್ತಕ್ಕಂಥ ದೊಡ್ಡ ದೊಡ್ಡ ಐಟಮ್ಗಳನ್ನ ಇಟ್ಕೊಬಹುದು. ಈ ರೂಮ್ ನೋಡಿ, ಇದು ಮೇಲ್ಗಡೆ ಇಲ್ಲೂ ಒಂದು POP ಇದೆ. ಈ POPನು ಕೂಡ ತುಂಬಾ ಚೆನ್ನಾಗಿದೆ. ಹಾಗೆ attach bathroom, toilet and wash room ಕೂಡ ಫುಲ್ ದೊಡ್ಡದಾಗಿ ವಿಂಗಡಣೆ ಆಗಿದೆ, ನೀವು ನೋಡ್ತಾ ಇರ್ಬೋದು. ಫುಲ್ ಎಷ್ಟಿದೆ ಅಂದ್ರೆ ಇದು ಎಷ್ಟಿದೆ ಇದೆ 27 ಅಡಿನ ಉದ್ದ ರೂಮು, 27 ಅಡಿ ಬಾತ್ರೂಮ್ ಸೇರಿ ಫುಲ್ ರೂಮ್ 27 ಅಡಿ ಉದ್ದದಲ್ಲಿ ವಿಂಗಡಣೆ ಆಗಿದೆ ನೋಡಿ. ಇದು ಮೇಲ್ಗಡೆಗಿರ್ತಕ್ಕಂತ ಒಂದ್ ರೂಮ್, ಅಂದ್ರೆ ಮಾಸ್ಟರ್ ಬೆಡ್ರೂಮ್ ಇದು. ಹಾಗೆ ಈಗ ಹೋದ್ರೆ ನೋಡಿ, ಎಲ್ಲಾ ಕಡೆ ಇವರು ಈ ತರ ಗ್ಲಾಸ್ ಹಾಕಿಸಿದ್ದಾರೆ, ತುಂಬಾ ಲುಕ್ ಆಗಿ ಕಾಣಿಸ್ತಾ ಇದೆ. ಇದು ಶೇಪ್ ನೋಡಿದ್ರೆ ತುಂಬಾ ಚೆನ್ನಾಗಿದೆ. ಇದು ಬಂದು ರೈಲಿಂಗ್ಸ್ ಎಲ್ಲ ಈ ರೀತಿಯಾಗಿ ಗ್ಲಾಸ್ ಎಲ್ಲ ಕಟ್ಸಿದ್ದಾರೆ ನೋಡಿ. ಇಲ್ಲೊಂದು ಇಟ್ಟಿದ್ದಾರೆ, ಅಲ್ಲಿ ಹೇಳಿದ್ರಲ್ಲ ಅವರು ಅಲ್ಲಿ ಗುಜರಾತ್ ಇಂದ ತರಿಸಿದ್ದು ಅಂತ, ಇಲ್ಲೊಂದು ಅದನ್ನ ಇಲ್ಲಿಗೂ ಒಂದು ಹಾಕಿದ್ದಾರೆ. ಹಾಗೆ ಈಗ ರೈಟ್ ಸೈಡ್ ಹೋದ್ರೆ ಮೇಲ್ಗಡೆ ಫ್ಲೋರ್ ಅಲ್ಲಿ ರೈಟ್ ಸೈಡ್ ಬಂದ್ರೆ ಇದು ಒಂದು ರೂಮು, ಇದು ಒಂದು ರೂಮು, ಇದು ಕೂಡ ಅಟ್ಯಾಚ್ ಬಾತ್ರೂಮ್. ಇಲ್ಲಿ ಸ್ವಲ್ಪ ಸಿಂಪಲ್ ಆಗಿದೆ ವಾರ್ಡ್ರೋಬ್ ಎಲ್ಲ, ಯಾಕೆಂದ್ರೆ ಎಲ್ಲಾ ರೂಮ್ಗಳಲ್ಲೂ ಕೂಡ ತುಂಬಾ ದೊಡ್ಡದೇನ್ ಬೇಕಾಗಿರೋದಿಲ್ಲ. ಗೆಸ್ಟ್ ರೂಮ್ ಆಗಿರೋದ್ರಿಂದ ಸಿಂಪಲ್ ಆಗಿ ಯಾರಾದ್ರೂ ಬಂದಾಗ ಹೋದಾಗ ಮನೆನೇ ದೊಡ್ಡದಾಗಿದೆ ಅಂತಂದ್ರೆ ಜಾಗ ಸ್ಪೇಸ್ ವೇಸ್ಟ್ ಮಾಡಬಾರ್ದು ಅನ್ನೋ ಕಾರಣಕ್ಕೆ ಇದ್ರಲ್ಲಿ ವಾರ್ಡ್ರೋಬ್ ಇಲ್ಲ ಅಂದ್ರೆ ಸರಿಯಾಗಲ್ಲ ಅನ್ನೋ ಕಾರಣಕ್ಕೆ ನೋಡಿ ಮೇಲ್ಗಡೆಲ್ಲೂ ಕೆಳಗಡೆಲ್ಲೂ 2 ಡೋರ್ ಇರ್ತಕ್ಕಂಥ ವಾರ್ಡ್ರೋಬ್ ಮಾಡ್ತಿದ್ದಾರೆ. ಇಲ್ಲೊಂದು ಡ್ರೆಸ್ಸಿಂಗ್ ಟೇಬಲ್ ಕೂಡ ಇದೆ, ಇದು ಓಪನ್ ಆಗಲ್ಲ. ನೋಡಿ, ಇದು ಒಂದು ಡ್ರೆಸ್ಸಿಂಗ್ ಟೇಬಲ್ ಈ ರೂಮ್ ಅಲ್ಲಿ. ಇಲ್ಲೂ ಕೂಡ 3 ತರದ ಒಂದು ಕಿಟಿಕೆ ಕೂಡ ಇದೆ. ಇಲ್ಲಿ ತೋಟ ಆಗಿರೋದ್ರಿಂದ ಆಚೆ ವ್ಯೂ ಎಲ್ಲ ತುಂಬಾ ಚೆನ್ನಾಗಿರುತ್ತೆ, ಗಾಳಿ ಬೆಳಕೆಲ್ಲ ಬರುತ್ತೆ. ಹಾಗೆ ಈ ರೂಮ್ಗೂ ಕೂಡ attach bathroom and toilet room ಇದೆ. ಈ ರೂಮು ಕೂಡ ಒಂದು ಅಟ್ಯಾಚ್ ಬಾತ್ರೂಮ್, ಟಾಯ್ಲೆಟ್ ರೂಮ್, ಅಂದ್ರೆ ಎರಡು ಕೂಡ ಅಟ್ಯಾಚ್ ಆಗೇ ಇದೆ. ಇದು ಕೂಡ ಇದ್ರಲ್ಲಿ POP, ಇದು ಈ ರೂಮ್ಗೂ ಕೂಡ POP ಈ ರೀತಿ ಸಿಂಪಲ್ ಆಗಿದೆ ನೋಡಿ. ರೂಮ್ ಎಷ್ಟು ಸಿಂಪಲ್, POPನೂ ಅಷ್ಟೇ ಸಿಂಪಲ್ ಆಗಿದೆ. ಈಗ ಎರಡು ರೂಮ್ ಆಯ್ತು. ಇಲ್ಲಿ ನೋಡಿ, ರೂಮ್ ಇಂದ ಆಚೆ ಬರ್ತಿದ್ದಂಗೆ ಇಲ್ಲಿ ಜಾಗ ಉಳ್ಕೊಂಡಿದೆ. ಯಾವ್ದು ಅಂದ್ರೆ ಇದು ಹಾಲಲ್ಲಿ ಕೆಳಗಡೆ ಉಳ್ಕೊಂಡಿದೆಯಲ್ಲ ಸ್ಪೇಸು, ಮೇಲ್ಗಡೆ ಹಾಲ್ ಕೂಡ ಇದೆ, ಓಪನ್ ಹಾಲ್ ಉಳ್ಕೊಂಡಿದೆ. ಎಷ್ಟು ಇಲ್ಲಿ ಜೋಕಾಲಿ ಹಾಕಿದ್ದಾರೆ, ಈ ಜಾಗದಲ್ಲಿ ಅವರು ಜೋಕಾಲಿ ಹಾಕಿದ್ದಾರೆ. ಜೋಕಾಲಿ ಆದ್ಮೇಲೆ ಇಲ್ಲೂ ಕೂಡ POP ನೋಡಿ, ಜೋಕಾಲಿ ಹತ್ರನೂ ಕೂಡ POP ಮಾಡಿಸಿದ್ದಾರೆ. ಫುಲ್ POPನೇ. ನೀವು POP ರಾತ್ರಿ ಹೊತ್ತು ನೋಡಿದ್ರಂತೂ ಫುಲ್ ನಮ್ಗೆ ತುಂಬಾ ಲೈಟ್ ಎಷ್ಟು ಚೆನ್ನಾಗಿ POPನೇ ಮನೆ ಎದ್ದೆದ್ದು ಕಾಣಿಸ್ತಾ ಇದೆ ನೋಡಿ. ಈ ಕಡೆ ಹಾಲಿಂದಲೂ ಈ ರೀತಿ ಕಾಣಿಸ್ತಾ ಇದೆ, ಇಲ್ಲೂ ಕೂಡ ಈ ರೀತಿ ಕಾಣಿಸ್ತಾ ಇದೆ. ಜೋಕಾಲಿ ಅಂತೂ ತುಂಬಾ ಚೆನ್ನಾಗಿದೆ, ಯಾಕಂದ್ರೆ ಬೇಜಾರಾಗೋದಿಲ್ಲ. ಟಿವಿ ಕೂಡ ನೋಡ್ಬೋದಿತ್ತು, ಆದ್ರೆ ಇದು ಗ್ಲಾಸ್ ಇಂದ ಕ್ಲೋಸ್ ಆಯ್ತು. ಪ್ಲೈನ್ ಗ್ಲಾಸ್ ಹಾಕ್ಸಿದ್ರೆ ಇಲ್ಲಿಂದಲೇ ಟಿವಿ ಆರಾಮಾಗಿ ನೋಡ್ಬೋದಾಗಿತ್ತು. ಇಲ್ಲಿ ಗ್ಲಾಸ್ ಹಾಕ್ಸಿರೋದ್ರಿಂದ ಅಷ್ಟು ಟಿವಿ ಕಾಣಿಸಲ್ಲ ಅಷ್ಟೇ. ಸುಮ್ನೆ ಬೇಜಾರಾದಾಗೆಲ್ಲ ಇಲ್ಲಿ ಕೂತ್ಕೊಂಡು ಟೈಮ್ ಪಾಸ್ ಮಾಡೋದಕ್ಕಂತೂ ಈ ಏರಿಯಾ ತುಂಬಾ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ನೋಡಿ ಇಷ್ಟು ಇಲ್ಲೂ ಕೂಡ ನೋಡಿ, ಇದು ಒಂದು ಕಿಟಿಕೆ ಇಟ್ಟಿದ್ದಾರೆ ಇಲ್ಲೂ, ಅಂದ್ರೆ ಅದು ಹಾಲಿಗೆ ಇಟ್ಟಿರೋದು. ಇದು ಓಪನ್ ಹಾಲಲ್ಲಿ ಈ ಕಿಟಿಕೆ ಬಂದು ಇಲ್ಲಿ ಓಪನ್ ಹಾಲ್ಗೆ ಇದು ಮೂರ್ ತೋರೋದು ಈ ಕಿಟಿಕೆ ಇಟ್ಟಿದ್ದಾರೆ. ಹಾಗೆ ಇಲ್ಲೊಂದು ಹ್ಯಾಂಡ್ ವಾಶ್ ಕೂಡ ಇದೆ. ಹ್ಯಾಂಡ್ ವಾಶ್ ಕೂಡ ತುಂಬಾ ಚೆನ್ನಾಗಿದೆ. ಹ್ಯಾಂಡ್ ವಾಶ್ ಹತ್ರ ನೋಡಿ, ಹ್ಯಾಂಡ್ ವಾಶ್ ಸಂಬಂಧಪಟ್ಟವೆಲ್ಲ ಇಡೋದಿಕ್ಕೆ ಅಂತ ಹೇಳಿ ಈ ರೀತಿ ಕಬೋರ್ಡ್ಗಳು ಕೂಡ ಮಾಡಿಸಿದ್ದಾರೆ ನೋಡಿ. ಇದು ಕೂಡ ಇದು ಹ್ಯಾಂಡ್ ವಾಶ್. ಪೇಂಟ್ ಇದೊಂದೇ ರಾಯಲ್ ಪ್ಲೇ ಇದೊಂದೇ ಗೋಡೆ ಮಾಡಿರೋದು. ಫುಲ್ ಗೋಡೆಗೆ ಮೇಲುವರೆಗೂ ಮಾಡಿಸಿದ್ರೆ ಅರ್ಧ ಮಾಡ್ಸಂಗಿರ್ಲಿಲ್ವಾ?
ಮಾಡ್ಬೋದಿತ್ತು, ಮತ್ತೆ ಬೇರೆ ಒಂದೇ
ಮಾಡ್ಬೋದಿತ್ತು. ಒಂದೇ ರಾಯಲ್ ಪ್ಲೇ ಇದೊಂದೇ ಗೋಡೆಗೆ ಈ ತರ ಪೇಂಟ್ ಮಾಡಿಸಿರೋದು ಇಷ್ಟು ದೊಡ್ಡದಾಗಿ.
ಹೌದು, ಇದೊಂದೇ ಗೋಡೆ.
ಇದು ರಾಯಲ್ ಪ್ಲೇ ಪೇಂಟ್ ಕೂಡ ತುಂಬಾ ದೊಡ್ಡ ಗೋಡೆಗೆ ಮಾಡಿಸಿದ್ದಾರೆ. ಅದರಿಂದ ಕೆಳಗಡೆಯಿಂದಲೂ ಗೋಡೆ ತುಂಬಾ ರಿಚ್ ಆಗಿ ಕಾಣಿಸ್ತಾ ಇದೆ. ಅಂದ್ರೆ ಚಿಕ್ಕ ಚಿಕ್ಕ ಗೋಡೆಗಳಿಗೆ ತಗೊಂತಾರೆ, ನಾನು ಇಷ್ಟು ದೊಡ್ಡ ಗೋಡೆಗೆ ನೋಡಿದ್ದು ಇಲ್ಲೇನೆ. ಇದೆಲ್ಲ ವೆಟ್ರಿಫೈಡಾ ಇಲ್ಲ ಗ್ರಾನೈಟಾ?
ವೆಟ್ರಿಫೈಡ್.
ವೆಟ್ರಿಫೈಡಾ? ಮನೆ ಫುಲ್ ಒಂದೇ ತರ ಇಲ್ಲ, ಎಲ್ಲಾ ತಲೂ ಒಂದೊಂದ್ ತರ ಬೇರೆ ಬೇರೆ.
ಹೌದು, ನಾವೇನ್ ಮಾಡಿದ್ವಿ ಅಂದ್ರೆ ವೇಸ್ಟೇಜ್ ಜಾಸ್ತಿ ಬಂದ್ರು ಪರವಾಗಿಲ್ಲ ಅಂತ ಹೇಳ್ಬಿಟ್ಟು ಒಂದೊಂದು ಪೋರ್ಷನ್ ಒಂದೊಂದು ಕಲರ್ ಚೇಂಜ್ ಮಾಡಿದ್ವಿ. ಕಲರ್
ನೆಲೆ ಹಾಲಲ್ಲೂ ಕೂಡ ಇದೆನಾ? ವೆಟ್ರಿಫೈಡೇನೆ? ಅದು ವೆಟ್ರಿಫೈಡೆ. ಎಲ್ಲ ರೂಮ್ಗಳಿಗೂ ಚೇಂಜ್ ಚೇಂಜ್, ಒಂದೊಂದ್ ಜಾಗಕ್ಕೂ ಒಂದೊಂದ್ ತರ ವೆಟ್ರಿಫೈಡ್.
ಎಲ್ಲ ಕಲರ್ ಚೇಂಜ್ ಮಾಡಿದೀವಿ.
ಎಲ್ಲಾ ಕಡೆ ವೆಟ್ರಿಫೈಡ್. ಮೆಟ್ಲಿ ಮಾತ್ರ ಗ್ರಾನೈಟ್.
ಹೌದು,
ಎಲ್ಲ ವೆಟ್ರಿಫೈಡ್ ತುಂಬಾ ಚೆನ್ನಾಗಿದೆ ಕಲರ್ ಒಂದಕ್ಕಿಂತ ಒಂದು. ಈ ಡೋರ್ ತೆಗೆದು ಆಚೆ ಹೋದ್ರೆ ನೋಡಿ, ಇದು ಅಂದ್ರೆ ಸೆಕೆಂಡ್ ಫ್ಲೋರ್ ಅಲ್ಲಿ ಆಚೆ ಬಂದ್ರೆ ಇದು ಬಂದು ಬಾಲ್ಕನಿ ಈ ರೀತಿಯಾಗಿದೆ ಸ್ಪೇಸ್. ಇಲ್ಲೂ ಜೋಕಾಲಿ ಇದೆ. ಎಲ್ಲಾ ಕಡೆ ಕೂಡ ಟೈಮ್ ಪಾಸ್ ಮಾಡೋದಕ್ಕೆ ಮನೆ ಅಂತೂ ಪೀಸ್ಫುಲ್ ಆಗಿದೆ ಅಂತೆಲ್ಲ ಹೇಳ್ಬೋದು. ನೋಡಿ, ಈ ರೀತಿ ಆಚೆ ನಿಂತ್ಕೊಂಡ್ರೆ ಗಾಳಿ ಬೆಳಕು ಹಾಗೆ ಓಡಾಡೋರ್ನ ನೋಡಿದ್ರೆ ಎಷ್ಟೋ ಮೈಂಡ್ ಎಲ್ಲ ಫ್ರೆಶ್ ಆಗುತ್ತೆ. ನೋಡಿ ಎಷ್ಟು ದೊಡ್ಡದಾಗಿದೆ ಅಂದ್ರೆ ಈ ಕಡೆನೂ ಕೂಡ ಜಾಗ ಇದೆ.
ಇಲ್ಲೆಲ್ಲ ಓಡಾಡೋದಕ್ಕೆ ಅಂದ್ರೆ ಊಟ ಎಲ್ಲ ಆದ್ಮೇಲೆ ವಾಕ್ ಮಾಡ್ಬೋದು. ಆಚೆ ಹೋಗೋರು ರಾತ್ರಿ ಎಲ್ಲ ಓಡಾಡೋದಕ್ಕೆ ಕಷ್ಟ ಆಚೆಲಿಂದ ಇಲ್ಲೇ ವಾಕ್ ಮಾಡ್ಬೋದು. ವಾಕ್ ಮಾಡೋದಕ್ಕೂ ಕೂಡ ತುಂಬಾ ಚೆನ್ನಾಗಿದೆ ಜಾಗ. ಇದು ಮೇಲ್ಗಡೆ ಫ್ಲೋರ್ ಅಲ್ಲಿ ಇಷ್ಟು ವಿಂಗಡಣೆ ಆಗಿದೆ. ಥರ್ಡ್ ಫ್ಲೋರ್ ಕೂಡ ಇದೆ. ಇವಾಗ ಥರ್ಡ್ ಫ್ಲೋರ್ ಹೋಗಿ ಅಲ್ಲೇನೇನೆಲ್ಲ ವಿಂಗಡಣೆ ಆಗಿದೆ ಅಂತ ಒಂದ್ಸರಿ ನೋಡ್ಕೊಂಡ್ ಬಂದ್ಬಿಡೋಣ. ಈಗ ನೆಕ್ಸ್ಟ್ ಹೋಗ್ ಬಂದ್ಬಿಡೋಣ. ಇಲ್ಲೇ ಇದೆ ನೋಡಿ, ರೂಮ್ ಇಂದ ಆಚೆ ಬಂದ ತಕ್ಷಣನೇ ಥರ್ಡ್ ಫ್ಲೋರ್ ಹೋಗೋದಿಕ್ಕೂ ಕೂಡ, ಈಗ ರೂಮ್ ಇಂದ ಆಚೆ ಬಂದ್ಮೇಲೆ ಥರ್ಡ್ ಫ್ಲೋರ್ ಹೋಗೋದಿಕ್ಕೂ ಇಲ್ಲೇ ಒಳಗಡೆನೆ ಮೆಟ್ಲೆಲ್ಲ ಇದೆ. ಮಾಮೂಲಿ ಅದೇ ಮೆಟ್ಲಿಗೆ ಎಲ್ಲ ಸೇಮ್ ಕಲ್ಲೇ ಹಾಕಿದ್ದಾರೆ, ಸೇಮ್ ಸ್ಪೇಸ್ ಇದೆ. ಥರ್ಡ್ ಫ್ಲೋರ್ ಅಲ್ಲಿ ಏನಿದೆ ಅಂತ ನೀವೆಲ್ಲ ಅನ್ಕೊಂತಾ ಇದ್ದೀರಾ, ಬನ್ನಿ ತೋರಿಸ್ತೀನಿ. ನನ್ಗಂತೂ ಈ hometour ಡೈಲಿ ಪಾಪ ಎತ್ತಿಕೆ ಕಷ್ಟವೇನು ಅಷ್ಟು ದೊಡ್ಡ ಮನೆ ಅನ್ನಿಸ್ತಾ ಇದ್ದಾರೆ ಅಕ್ಕಿ. ನೋಡಿ, ಇಲ್ಲಿ ಇಟ್ಟಿದ್ದಾರೆ ವಾಷಿಂಗ್ ಮಿಷಿನ್ ಮೂರನೇ ಫ್ಲೋರ್ ಅಲ್ಲಿ. ಇಲ್ಲೊಂದ್ ಮೂಲೆ ಸ್ಪೇಸ್ ಸಿಕ್ತು ಅಂತ ವಾಷಿಂಗ್ ಮಿಷಿನ್, ಯಾಕಂದ್ರೆ ಬಟ್ಟೆ ಒಣಾಕದ್ ಇಲ್ಲೇ ಇರೋದ್ರಿಂದ ಇಲ್ಲೇ ಮಿಷಿನ್ ಹಾಕಿ ಇಲ್ಲೇ ಒಣಾಕ್ ಹೋಗ್ಬೋದು ಅನ್ನೋದು ಅವ್ರ ಐಡಿಯಾ. ವಾಷಿಂಗ್ ಮಿಷಿನ್ ಜಾಗ ಬಂದು ಥರ್ಡ್ ಫ್ಲೋರ್ ಅಲ್ಲಿ ಆಚೆ ಹೋಗ್ಬೇಕಾದ್ರೆ ಇದೆ. ನೋಡಿ, ನೀವು ಅನ್ಕೊಂತಿದ್ರಲ್ಲ ಆಚೆ ಏನಿದೆ ಅಂತ ಹೇಳಿ, ಆಚೆ ಇರೋದೆಲ್ಲ ಇದೆ. ಅಂದ್ರೆ ಇನ್ನ ಇದ್
ನ್ಯಾಚುರಲ್ ಸೂರ್ಯನ ಬೆಳಕು.
ನೋಡಿ, ಇದು POP ನೋಡಿದ್ರಲ್ಲ, ಕೆಳಗಡೆ ಓಪನ್ ಇತ್ತಲ್ಲ, ಅದಕ್ಕೋಸ್ಕರ ನ್ಯಾಚುರಲ್ ಆಗಿ ಬೆಳಕ್ ಬರ್ಲಿ ಅನ್ನೋ ಕಾರಣಕ್ಕೆ ನೋಡಿ ಈ ರೀತಿಯಾಗಿ ಗ್ಲಾಸ್ಗಳು ತೆಗೆದ್ರೆ ಬಿಸಿಲುಗಾಲದಲ್ಲಿ ಓಪನ್ ಇರುತ್ತೆ, ಮಳೆ ಬೆಳೆ ಬರುತ್ತೆ ಅಂತ ಹೇಳಿ ಈ ರೀತಿ ಗ್ಲಾಸ್ಗಳನ್ನ ರೌಂಡ್ ಶೇಪ್ ಅಲ್ಲಿ ಕಟ್ ಮಾಡಿದ್ದಾರೆ. ನಾಲ್ಕು ಅಲ್ಲಿ POP open ಇರೋದೇ ಇದೇ ಡಿಸೈನ್ ಅದು. ನೋಡಿ, ಫುಲ್ ತೋಟ, ಇರು ತೋಟದಲ್ಲೇ ಇರೋದು. ಊರು ಒಳಗಡೆ ನಿಂತಲ್ಲ ಅನ್ಸುತ್ತೆ, ನಮ್ಮನೆ ನೋಡಿತಾರ. ನೀವೆಲ್ಲ ಕೇಳ್ತಿದ್ರಲ್ಲ ನೀವು ತೋಟದಲ್ಲಿದ್ದೀರಾ ಅಂತ, ಹಂಗೆ ಇದು ಕೂಡ ಊರೊಳಗಡೆನೂ ಕೂಡ ತೋಟನೂ ಕೂಡ. ನೋಡಿ, ಇದೊಂದ್ ಜಾಗ ಇದೆ. ಥರ್ಡ್ ಫ್ಲೋರ್ ಅಲ್ಲಿ ಏನಿದೆ ಅಂತ ಅಂದ್ರೆ ಇದೇ ಸ್ಪೆಷಲ್ ಜಾಗ. ಅದೇನಂತಂದ್ರೆ ಬಾರಕ್ಕೆ
ಇದು ಬರ್ತಡೇ ಪಾರ್ಟಿ ಮಾಡಕ್ಕೆ.
ನೋಡಿ, ಏನಾದ್ರೂ ಪಾರ್ಟಿ ಮಾಡೋದಿದ್ರೆ, ಅಂದ್ರೆ ಪಾರ್ಟಿ ಅಂದ್ರೆ ಪೀಸ್ಫುಲ್ ಆಗಿ ಟೈಮ್ ಸ್ಪೆಂಡ್ ಮಾಡ್ತೀವಿ ಅನ್ನೋರು ಯಾರಾದ್ರೂ ಇದ್ದೆ ಅಂದ್ರೆ ಇದ್ದೇ ಇರ್ತಾರೆ ಮನೇಲಿ. ಈ ತರ ಫಂಕ್ಷನ್ ಇಲ್ಲ ಯಾರ ಫ್ರೆಂಡ್ಸ್ ಗಳು ಬಂದಾಗ ಈ ರೀತಿ ಇಲ್ಲಿ ಕೂತ್ಕೊಂಡು ಮಾತಾಡ್ತಾ ಟೈಮ್ ಕಳಿಬೋದು, ಪಾರ್ಟಿ, ಕೇಕ್ ಕಟಿಂಗ್ ಈ ತರ ಎಲ್ಲ ಮಾಡ್ಬೋದು ಅನ್ನೋ ಕಾರಣಕ್ಕೆ ಇಲ್ಲಿ ಜಾಗ ಬಿಡಿಸಿದ್ದಾರೆ. ನೋಡಿದ್ರೆ ತುಂಬಾ ಕಲ್ಲೆಲ್ಲ ಹಾಕಿದ್ದಾರೆ ನೆಲಕ್ಕೂ ಕೂಡ, ಮೇಲ್ಗಡೆ ಲೈಟ್ ಎಲ್ಲ ಇದೆ ನೋಡಿ, ನೋಡ್ತಾ ಇರ್ಬೋದು. ಈ ಜಾಗಕ್ಕೆ ಬಂದ್ರೆ ಪಾರ್ಟಿ ಫೀಲ್ ಬರುತ್ತೆ, ಒಟ್ಟಿನಲ್ಲಿ ಪಾರ್ಟಿ ಫೀಲ್ ಬರ್ಬೇಕು ಅಂತ ಅವ್ರು ಈ ಜಾಗನ ಅವ್ರಿಗೋಸ್ಕರ ಇಲ್ಲಿ ಪಾರ್ಟಿಗೆ ಅಂತ ಜಾಗ ಬಿಡಿಸ್ಕೊಂಡಿದ್ದಾರೆ. ನೋಡಿದ್ರಲ್ಲ ಇಷ್ಟು. ಇನ್ನ ಎಲ್ಲಾ ಜಾಗನೂ ಕೂಡ ತೋರ್ಸಿದ್ದಾಯ್ತು ಅನ್ಸುತ್ತೆ ಮೇ ಬಿ. ಮನೆಯಲ್ಲಿ ಇನ್ನ ಕೆಳಗಡೆ ಫ್ಲೋರ್ಗೆ ಹೋಗಿ ಕಾರು ಇದನ್ನೊಂದು ತೋರಿಸ್ಬೇಕು, ಅಲ್ಲಿ ವಿಡಿಯೋ ಕ್ಲೋಸ್ ಮಾಡಿದ್ರಾಗುತ್ತೆ. ಅದೊಂದು ಅವಾಗ್ಲೇ ತೋರ್ಸಿರ್ಲಿಲ್ಲ.
ಡಬಲ್ ಆಗಿ ಬಂದಿರೋದು ಆಚೆ ಹೋದ್ಮೇಲೆ ಹೇಳ್ಬೇಕು, ಆಚೆಯಿಂದ ಬರುತ್ತಲ್ಲ ವಿಡಿಯೋ.
ನಾನು ಕಾರ್ ಶೆಡ್ ನ ತೋರ್ಸೋದೇ ಮರ್ತಿದ್ದೆ. ಇಲ್ಲೇ ಪಕ್ಕದಲ್ಲೇ ಅಂದ್ರೆ ಮೇಲ್ಗಡೆ ಸಿಟ್ಔಟ್ ಇದೆಯಲ್ಲ, ಸಿಟ್ಔಟ್ ಇಂದ ಲೆಫ್ಟ್ ಸೈಡ್ ಗೆ ಅವರು ಕಾರ್ ಶೆಡ್ ನ ಎಷ್ಟ್ ಸಿಂಪಲ್ ಮಾಡಿದಾರೆ ಅಂದ್ರೆ ಅದಕ್ಕೂ ಲೈಟ್ಸ್ ಗಳನ್ನೆಲ್ಲ ಹಾಕ್ಸಿ ಡಿಸೈನ್ ಮಾಡ್ಸಿ, ನಾವು ಶೆಡ್ ಅಂತ ಅಂದ್ರೆ ಹಿಂಗ್ ಡೋರ್ ಹಾಕೋ ತರ ಎಲ್ಲ ಮಾಡ್ತೀವಲ್ಲ, ಆ ತರ ಇಲ್ಲ, ಒಂದ್ ಕಾರ್ ಆರಾಮಾಗಿ ಹೋಗಿ ನಿಂತ್ಕೊಳೋ ತರ ಈ ರೀತಿಯಾಗಿ ಪಕ್ಕದಲ್ಲೇ ಮೋಲ್ಡ್ ಹಾಕಿನೇ ಸಿಟ್ಔಟ್ ಗೆ ಅಟ್ಯಾಚ್ ಆಗಿನೇ ಮಾಡ್ಸಿದ್ದಾರೆ. ಈ ರೀತಿಯಾಗಿರ್ತಕ್ಕಂತ ಕಾರ್ ಶೆಡ್ ಇದೆ. ಹಾಗೆ ಮೇಲ್ ನೋಡಿದ್ರೆ ಡಬಲ್ ಸ್ಟೆಪ್ ಕಾಣಿಸುತ್ತೆ, ಅದು ಮೇಲ್ಗಡೆ ಡಬಲ್ ಸೀಟ್ ಇನ್ನು ಹಿಂದೆ ಹೋಗ್ಬೇಕು. ಅದು ಒಂದು POP ಮುಂದಗಡೆ ಡಿಸೈನ್ ಆದ್ರೆ ಅದ್ರ ಮೇಲ್ಗಡೆ ಏನ್ ಡಿಸೈನ್ ಅದು? ಡಬಲ್ ಆರ್ಚ್. ಆ ಡಿಸೈನ್ ಬರ್ಲಿ ಅಂತ ಆತರ ಮಾಡ್ಸಿರೋದಲ್ವಾ?
ಕೇರಳ ಡಿಸೈನ್.
ಕೇರಳ ಡಿಸೈನ್. ಕೆನಾಪಿನೇ ಡಬಲ್ ಸ್ಟೆಪ್ ಅಲ್ಲಿ ಕಾಣಿಸ್ಲಿ ಅಂತ ಅವರು ಆ ರೀತಿಯಾಗಿರ್ತಕ್ಕಂತ ಡಿಸೈನ್ ಮಾಡ್ಸಿದ್ದಾರೆ. ಕೆನಾಪಿ ಡಿಸೈನ್ ಅದಷ್ಟೇ. ಸುತ್ತಲೂ ಅಂದ್ರೆ ಮನೆ ಪಕ್ಕದಲ್ಲಿ ಜಾಗ, ರಾತ್ರಿ ಹೊತ್ತೆಲ್ಲ ಏನಾದ್ರೂ ಆಚೆ ಬಂದು ನೋಡ್ಬೇಕು ಅಂತ ಅನ್ಸಿದ್ರೆ ತೋಟಗಳಿರೋದ್ರಿಂದ ಇಲ್ಲೆಲ್ಲ ಜಾಸ್ತಿ ಗರಿ ಆ ತರದ್ ಇರುತ್ತೆ. ಅದಕ್ಕೋಸ್ಕರ ಅವರು ಈ ತರ ಸುತ್ತಲೂ ಕೂಡ ಮನೆ ಸುತ್ತಲೂ ಈ ತರ 5 ಅಡಿ, ಒಂದ್ 4-5 ಅಡಿ ಅಗ್ಲದಲ್ಲಿ ಕಾಂಕ್ರೀಟ್ ಅನ್ನ ಮಾಡಿಸಿದ್ದಾರೆ. ಅಂದ್ರೆ ಈ ರೀತಿಯಾಗಿ ಕಾಂಕ್ರೀಟ್ ಫುಲ್ ಸುತ್ತಲೂ ಇದೇ ರೀತಿ ಇದೆ, ನೀವು ನೋಡ್ತಾ ಇರ್ಬೋದು. ಈ ರೀತಿ ಮನೆ ಸುತ್ತಲೂ ಕೂಡ ಈ ರೀತಿಯಾಗಿ ಮಾಡಿಸಿದ್ದಾರೆ. ಇದು ಕೂಡ ತುಂಬಾ ಚೆನ್ನಾಗಿರ್ತಕ್ಕಂಥ ಐಡಿಯಾ. ಯಾಕೆಂತಂದ್ರೆ ಹಳ್ಳಿಗಳಾಗಿರೋದ್ರಿಂದ ಬೇರೆ ಬೇರೆ ಹಾವು ಈ ತರದ ಪ್ರಾಣಿಗಳೆಲ್ಲ ಬಂದ್ರೆ ಕತ್ಲಲ್ಲಿ ಕಾಣಲ್ಲ ಅನ್ನೋದು ಒಂದು ಉದ್ದೇಶ ಅಷ್ಟೇ. ಈ ರೀತಿಯಾಗಿ ಮನೆ ಸುತ್ತಲೂ ಕೂಡ ಅವರು ಈ ರೀತಿಯಾಗಿ ಕಾಂಕ್ರೀಟ್ ಮಾಡಿಸಿದ್ದಾರೆ. ಇಷ್ಟು ನೋಡಿದ್ರಲ್ಲ ಸ್ನೇಹಿತರೆ, ಇವತ್ತು ನಿನ್ನೆ ಅಂದ್ರೆ ಈ ಹಿಂದಿನ ವಿಡಿಯೋ ಹಾಗೆ ಈ ವಿಡಿಯೋ hometour ಹೇಗಿತ್ತು. ಇದು hometour ಮನೆ ಅನ್ನೋದಕ್ಕಿಂತ ಇದನ್ನ ಬಂಗ್ಲೆ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ನಂಗಂತೂ hometour ಮಾಡೋದ್ರೊಳಗಡೆ ಸಾಕಾಯ್ತು. ಈ ಮನೆ ಕ್ಲೀನ್ ಮಾಡೋದಂತೂ ಇನ್ನೂ ಸಾಕಾಗುತ್ತೆ ಅಂತ ಹೇಳ್ಬೋದು. ಮನೆ ಅಂತೂ ತುಂಬಾ ಚೆನ್ನಾಗಿದೆ. ನಿಮ್ಗೆ ಈ ಮನೆಯಲ್ಲಿ ಏನಾದ್ರೂ ಉಪಯೋಗ ಆಗ ಅಂತ ಜಾಗಗಳಿದ್ರೆ ನನಗೂ ಕೂಡ ವಿಡಿಯೋ ಮಾಡೋದಕ್ಕೆ ಹೆಲ್ಪ್ಫುಲ್ ಅನ್ನಂಗಾಗುತ್ತೆ. ಏನಿದ್ರು ಕೂಡ ಕಮೆಂಟ್ ಮಾಡಿ ಹೇಳಿ. ರಾಕಿ ಮನೆ ಎಲ್ಲ ತುಂಬಾ ಚೆನ್ನಾಗಿ ಬಂದಿದೆ. ತುಂಬಾ ನನಗೆ ಇದನ್ನೆಲ್ಲ ನೋಡಿದ್ಮೇಲೆ ಏನ್ ಅನ್ನಿಸ್ತು ಅಂದ್ರೆ ತುಂಬಾ ವುಡ್ ವರ್ಕ್ ಎಲ್ಲ ಇದೆ. ಈಗಂತೂ ಈ ಮನೆ ಕಟ್ಬೇಕು ಅಂದ್ರೆ ಸಿಕ್ಕಾಪಟ್ಟೆ, ಅಂದ್ರೆ ನೀವೆಲ್ಲ ಆಲ್ರೆಡಿ ಕಟ್ಟಿ ಒಂದ್ ವರ್ಷ ಆಗಿರೋದ್ರಿಂದ ಈಗೆಲ್ಲ ಎಲ್ಲಾ ರೇಟ್ಗಳು ಜಾಸ್ತಿ ಆಗಿದೆ. ನೀವು ಇದನ್ನ ಕಟ್ಟಿದಾಗ ಈ ಮನೆಗೆ ಎಷ್ಟು ಕಾಸ್ಟ್ ಬಿತ್ತು ನಾನು ಅದನ್ನೇ ಕೇಳಿಲ್ಲ. ಫುಲ್ hometour ಎಲ್ಲ ಮಾಡಿದೀನಿ, ಆದ್ರೆ ಮನೆಗೆ ಎಷ್ಟಾಗಿದೆ ಅಂತ ಕೇಳಿಲ್ಲ. ಇವಾಗ ಕೇಳ್ತಾ ಇದ್ದೀನಿ. ಹೋಮ್ ಟೂರ್ಗೆ ಎಲ್ಲ ನಿಮ್ ಮನೆಗೆಲ್ಲ ಎಷ್ಟು ಕಾಸ್ಟ್ ಬಿತ್ತು?
ಹತ್ತತ್ರ 1.8ರಿಂದ 1.10 ಆಗಿರ್ಬೋದು.
1 ಕೋಟಿ 10 ಲಕ್ಷ. ನೋಡಿ, ನೀವು ಕೇಳ್ತಾ ಇರ್ಬೋದು, 1 ಕೋಟಿ 10 ಲಕ್ಷ ಅಂದ್ರೆ ನಮ್ ರೈತರುಗಳು ಈ ರೀತಿ ಖರ್ಚು ಮಾಡಿ ಮನೆ ಕಟ್ತಾವ್ರೆ ಅಂದ್ರೆ ತುಂಬಾ ಖುಷಿ ಆಗುತ್ತೆ. ಫೈನಲಿ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಈ ವ್ಲಾಗ್ ಅಂದ್ರೆ ಈ hometour ಹೇಗ್ ಅನಿಸ್ತು, ಈ ಮನೆ ಹೇಗ್ ಅನಿಸ್ತು ಅಂತ ದಯವಿಟ್ಟು ಕಮೆಂಟ್ ಮಾಡೋದನ್ನ ಮಾತ್ರ ಮರಿಬೇಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ನಿಮ್ಮನ್ನ ಭೇಟಿ ಆಗ್ತೀನಿ. ನಗ್ತಾ ಇರಿ, ನಗಿಸ್ತಾ ಇರಿ, ಜೀವನನ ಬಂದಿದ್ ರೀತಿ ಸಾಗಿಸ್ತಾ ಇರಿ. Take care, bye.